Hi hello friends, welcome to our channel. Friends, ನಾನಿಲ್ಲಿ round mat ನ ಹೇಗೆ ಹಾಕ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಸ್ಕ್ವೇರ್ ಮ್ಯಾಟ್ನೂ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಆ ಮ್ಯಾಟ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಜೊತೆಗೆ ಐ ಕಾರ್ಡಲ್ಲಿರುತ್ತೆ, ವಿಡಿಯೋ ಮುಗಿದ ಮೇಲೆ ಕೊನೆಯಲ್ಲಿ ಸಜೆಷನ್ ವಿಡಿಯೋದಲ್ಲಿರುತ್ತೆ, ಒಂದ್ಸಲ ನೋಡ್ಕೊಂಬನ್ನಿ. ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಯಾವುದೇ ಹಳೆ ದುಪ್ಪಟ್ಟ ಆಗಿರ್ಬೋದು, saree ಆಗಿರ್ಬೋದು, leggin, ಟಾಪ್ಸ್ ಇಂಥದ್ರಲ್ಲಿ ಯಾವುದ್ರಲ್ಲಿ ಬೇಕಾದರೂ ನಾವು ವೇಸ್ಟ್ ಮಾಡದೆ ಈ ರೀತಿಯಾಗಿರುವಂತಹ ಡೋರ್ ಮ್ಯಾಟ್ಸ್ನ ಹಾಕ್ಕೊಳ್ಬೋದು. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಕಲರ್ಫುಲ್ ಆಗಿರುತ್ತೆ. ಇದಕ್ಕೆ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು 1-1 ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3 ಪೀಸಸ್ ತೊಗೊಂಡಿದ್ದೀನಿ ನಾನು. 3 ಪೀಸಸಲ್ಲಿ 1-1 ಇಂಚನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮಧ್ಯದಕ್ಕೆ saree ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಮ್ಯಾಟಲ್ಲಿ ಮಧ್ಯ ಹಾಕ್ಕೊಂಡಿರುವಂತಹ ಬಟ್ಟೆ ಕಾಣೋದಿಲ್ಲ. ಅದಕ್ಕೆ ಜೊತೆಯಾಗಿ ಹಾಕಿರ್ತೀವಲ್ಲ ಎರಡು ಕಲರು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತೆ. ಈಗ ನಾನಿಲ್ಲಿ 3 ಕಲರ್ಸ್ ಬಟ್ಟೆ ತೊಗೊಂಡಿದ್ನಲ್ಲ, ಅದನ್ನು ಮೂರನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡ್ಬಿಟ್ಟು ಅದನ್ನು ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಧ್ಯದಲ್ಲಿ ಹೋಲ್ ಮಾಡಿಕೊಂಡು ಅದರದ್ದು ಎಂಡ್ ಇರುತ್ತಲ್ವಾ, ಬಟ್ಟೆದು ಎಡ್ಜ್ ಇರೋದನ್ನು ಲಾಸ್ಟ್ ಎಂಡನ್ನ ತೊಗೊಂಡ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ತೂತಕ್ಕೆ ಹಾಕ್ಬಿಟ್ಟು ಒಂದು ನಾಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾಟ್ ಮಾಡ್ಕೊಳ್ಳೋದ್ರಿಂದ ಮ್ಯಾಟ್ ಬಿಚ್ಚಿ ಹೋಗೋದಿಲ್ಲ. ಹಾಗೆ ನೀವು ಬರೀ ಕೈಯಲ್ಲೇ ಗಂಟು ಹಾಕಿದ್ರೆ ನಾಟ್ ಏನಿದೆ ಅದು ತುಂಬ ದೊಡ್ಡದಾಗಿ ಬಿಡುತ್ತೆ, ಅದು ಕ್ಲೀನಾಗಿ ಕಾಣೋದಿಲ್ಲ. ಈ ರೀತಿಯಾಗಿ ಈ ತೂತದ ಒಳಗೆ ನೋಡಿ, ನಾನು ಪಿಂಕ್ ಕಲರ್ ಹಾಕೊಂಡಿದ್ದೆ, ಈಗ ನಾನು ಬ್ರೌನ್ ಕಲರ್ದು ಹಾಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಎರಡು ಕಲರು ಹಾಕೊಳ್ಳೋದ್ರಿಂದ ಅದು ಕ್ಲೀನಾಗಿ ಒಂದು ಗಂಟು ಬರುತ್ತೆ. ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಗಂಟು ಬರುತ್ತೆ. ಈ ರೀತಿಯಾಗಿ ಗಂಟು ಬಂದಾಗ ನಿಮಗೆ ಹಾಕ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಈ ಮಿಡಲಲ್ಲಿರೋ ಬಟ್ಟೆ ಏನಿದೆ ಅದು ಸುಮ್ಮನೆ ನಮಗೆ ಗ್ರಿಪ್ಪಿಗಷ್ಟೇ, ಹಾಗಾಗಿ ಮಿಡಲಲ್ಲಿರೋ ಬಟ್ಟೆ ಯಾವಾಗಲೂ ಮೇಲ್ಗಡೆನೆ ಬರಬೇಕು. ಅದ್ರ ಹಿಂದ್ಗಡೆಯಿಂದ ಒಂದು ನಾಟ್ ಹಾಕ್ಬಿಟ್ಟು ಈ ರೀತಿಯಾಗಿ ನಾವು ಎಳ್ಕೊಂಡ್ರೆ ಅಲ್ಲಿ ಒಂದು ಗಂಟು ಬರುತ್ತೆ. ಈ ರೀತಿ ಗಂಟು ಬಂತು ಅಂತ ಅಂದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ಮ್ಯಾಟಲ್ಲಿ, ಅದು ಯಾವಾಗಲೂ ಬಿಚ್ಕೊಂಡು ಹೋಗೋದು ಎಲ್ಲ ಆಗೋದಿಲ್ಲ. ಹಾಗಾಗಿ ಈಗ ಪಿಂಕ್ ಹಾಕ್ತಾ ಇದ್ದೀನಿ ನೋಡಿ. ಬ್ರೌನ್ ಕಲರ್ ಅಡಿಗಡೆಯಿಂದ ಒಂದು ಗಂಟು ಮಾಡ್ಕೊಂಡ್ಬಿಟ್ಟು ಅದ್ರೊಳಗಡೆ ಅದ್ರ ತುದಿನ ಹಾಕ್ಬಿಟ್ಟು ಹೀಗೆ ನಾಟ್ ಹಾಕ್ಕೊಬೇಕು. ನಾನಿಲ್ಲಿ ವಿಡಿಯೋದಲ್ಲಿ ಕ್ಲೀನಾಗಿ ತೋರಿಸ್ತಾ ಇದ್ದೀನಿ, ನೀವು ಯಾವ ರೀತಿಯಾಗಿ ಹಾಕ್ಕೊಳ್ಬೋದು ಅಂತ ಹೇಳಿ. ಈ ವಿಡಿಯೋನ ಕ್ಲೀನಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮ್ಯಾಟ್ ಹಾಕೋದು ಎಷ್ಟು ಈಸಿ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೀವು ಯಾವಾಗಲೂ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಆಪೋಸಿಟ್ ಕಲರ್ಸು ಒಂದು ಕಾಂಬಿನೇಷನಲ್ಲಿ ತೊಗೊಳ್ಳಿ. ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರ್. ನಿಮಗೆ ಬೈ ಚಾನ್ಸ್ ಬಟ್ಟೆ ಕಡಿಮೆ ಇತ್ತು ಅಂತ ಅಂದರೆ ನೀವು ಇದಕ್ಕೆ ಬೇರೆ ಬೇರೆ ಕಲರ್ಸ್ನು ಸೇರಿಸ್ಕೊಬೋದು.
ಇಲ್ಲಿ ಈ ರೀತಿಯಾಗಿ ನೀವು 4 ಬೆರಳಿಂದ ಒಂದು ನಾಟ್ನ ಮಾಡಿಕೊಂಡು ಈ ರೀತಿ ಗಂಟುಗಳನ್ನು ಹಾಕೊಂಡು ಬರೋದ್ರಿಂದ ಮ್ಯಾಟು ತುಂಬಾ ಗಟ್ಟಿಯಾಗಿರುತ್ತೆ, ಆಗಾಗ ಬಿಚ್ಚ ಹೋಗಲ್ಲ. ಮಾಡುವಾಗ ಕ್ಲೀನಾಗಿ ಪ್ರೊಸೀಜರ್ನ ಫಾಲೋ ಮಾಡಿ. ಈ ಬ್ರೌನ್ ಕಲರ್ ಮಿಡಲಲ್ಲಿರುವಂತಹ ಬಟ್ಟೆ ಏನಿರುತ್ತೋ ಅದನ್ನು ಯಾವಾಗಲೂ ಮುಂದ್ಗಡೆಯಿಂದನೇ ತಕ್ಕೊಂಬನ್ನಿ, ಅದ್ರ ಹಿಂದೆನೇ ನೀವು ನಾಟ್ ಹಾಕೋಕ್ಕೆ ಈ ರೀತಿಯಾಗಿ ತಗೊಳ್ತಾ ಬನ್ನಿ. ಅದ್ರ ಒಂದ್ಸಲ ಮೇಲ್ಗಡೆ ಒಂದ್ಸಲ ಕೆಳಗಡೆ ಮಾಡ್ತಾ ಬಂದ್ರಿ ಅಂದರೆ ನಿಮಗೆ ಈ ಡಿಸೈನ್ ಹಾಳಾಗ್ಬಿಡತ್ತೆ. ಹಾಗಾಗಿ ನೀವು ಮಿಡಲ್ ಅಲ್ಲಿರೋ ಬಟ್ಟೆ ಹಿಂದ್ಗಡೆಯಿಂದಾನೇ ಇನ್ನೊಂದು ಬಟ್ಟೆನ ತಗೊಂಡ್ಬಿಟ್ಟು ಹೀಗೆ 4 ಬೆರಳು ಸಹಾಯದಿಂದ ಈ ಥರ ನಾಟ್ ಹಾಕೊಂಡು ಬರಬೇಕು. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕಾಲಲ್ಲಿ ಇಟ್ಕೊಂಡ್ಬಿಟ್ಟು ಅಲ್ಲಿ ಗಂಟು ಹಾಕೊಳ್ತಾ ಬರ್ತಾ ಇದ್ದೀನಿ. ಕಾಲಲ್ಲಿ ಇಟ್ಕೊಂಡು ಹಾಕೊಂಬಂದರೂ ಈಸಿ ಆಗುತ್ತೆ. ಈಗ ಇಲ್ಲಿ ಇದು ಬಟ್ಟೆ ಖಾಲಿ ಆಗಿಬಿಡ್ತು. ಸೊ ನಾನೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಒಂದು ಸೂಜಿ ದಾರದಿಂದ ಅದ್ರ ಬಟ್ಟೆನ ಮತ್ತೆ ಹೊಲ್ಕೊತಾ ಇದ್ದೀನಿ. ಯಾಕಂದರೆ ಗಂಟು ಹಾಕ್ಬಿಟ್ರೆ ಮಧ್ಯೆ ಮಧ್ಯ ಗಂಟು ಸಿಗುತ್ತಲ್ಲ, ಹಾಗಾಗಿ. ಇಲ್ಲ ಅಂತ ಅಂದರೆ ನಾನು ಇನ್ನೊಂದು ಪ್ರೊಸೀಜರ್ನು ತೋರಿಸಿದ್ದೀನಿ ನಿಮಗೆ. ಈ ರೀತಿ ಸೂಜಿ ದಾರ ಇಟ್ಕೊಂಡು ಹಾಕ್ಕೊಳೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅನ್ನೋ ಹಾಗಿದ್ರೆ ನಾನು ಸೆಕೆಂಡ್ ಮೆಥಡ್ನ ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ರೀತಿಯಾಗಿ ನಾವು ಗ್ರಿಪ್ ಇಟ್ಕೊಂಡು ಹಾಕೋದ್ರಿಂದ ನಮಗೆ ಹಾಕೋದಕ್ಕೂ ತುಂಬಾ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇದು ನಿಮಗೆ ಟೀ ಶರ್ಟ್ ಬಟ್ಟೆಲಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನು. ಈಗ ನಾನು ಇದನ್ನ ಒಂದು ಚೇರ್ ಸಹಾಯಕ್ಕೆ ಇಟ್ಕೊಂಡಿದ್ದೀನಿ. ನಾವು ಫಸ್ಟಲ್ಲಿ ಗಂಟು ಹಾಕಿರ್ತೀವಲ್ಲ, ಅದ್ರ ಮೇಲೆ ಚೇರ್ನ ಇಟ್ಬಿಟ್ಟು ಈ ರೀತಿಯಾಗಿ ನಾಟ್ನ ಹಾಕೊಂಡು ಬರ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗನೆ ಆಗೋಗುತ್ತೆ. ಇದೇನು ನೀವು ಒಂದು 2 ಅವರ್ಸಲ್ಲೆಲ್ಲ ಮುಗಿಸ್ಬಿಡ್ತೀರಾ, ಒಂದು 5-6 ಮೀಟ್ರ್ ಅಷ್ಟು ಆಗ್ಬಿಟ್ರೆ ಸಾಕು. ಬೇಗ ಅಂತ ಅಂದರೆ ಬೇಗ ಆಗೋಗುತ್ತೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಚೂರು ಕನ್ಫ್ಯೂಷನ್ ಆಗುತ್ತೆ ಅಷ್ಟೇ. ಒಂದ್ಸಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟುದ್ದ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ನಾನು ಬೇರೆ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಕಲರ್ ಮುಗ್ದೋಯ್ತು, ನನ್ನ ಹತ್ರ ಬಟ್ಟೆನೂ ಕಡಿಮೆ ಇತ್ತು, ಹಾಗಾಗಿ ನಾನು ಬೇರೆ ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಿಡಲಲ್ಲಿ ತೊಗೊಂಡಿದ್ದು ನಾನು ಒಂದು saree ತೊಗೊಂಡಿದ್ದೆ. saree ಲೆಂತ್ ತನಕ ಬಂತು, ಈಗ ಕಮ್ಮಿ ಆಗಿತ್ತು. ಈಗ ಅದನ್ನು ಮತ್ತೆ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಆ ರೀತಿ ಮಿಡಲಲ್ಲಿ ಹೋಲ್ ಮಾಡ್ಕೊತಾ ಇದ್ದೀನಿ. ಹೋಲ್ ಮಾಡಿಕೊಂಡು ಇದ್ರದ್ದು ಎಂಡ್ ಏನಿರುತ್ತೆ ಅದನ್ನು ಹೋಲ್ ಒಳಗೆ ತೊಗೊಂಡ್ಬಿಟ್ಟು ಅದೇ ರೀತಿ ಹಾಕ್ಕೊಂಡು ನಾಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾಟ್ ಮಾಡ್ಕೊಳ್ಳೋದ್ರಿಂದ ಈ ಗಂಟೇನಿದೆ ಅದು ದಪ್ಪ ಆಗೋದಿಲ್ಲ. ಜೊತೆಗೆ ಮ್ಯಾಟಲ್ಲಿ ನಮಗೆ ಮಧ್ಯ ಮಧ್ಯ ಸಿಕ್ಕಿದ್ರೆ ನಾಟ್ ಹಾಕ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ಗಂಟು ಹಾಕೋದ್ರಿಂದ ಅದು ಗೊತ್ತಾಗೋದಿಲ್ಲ ನಿಮಗೆ ಗಂಟು ಹಾಕಿದೀವಿ ಅಂತ ಹೇಳಿ. ಇದು ನಾನು ಸೆಕೆಂಡ್ ಪ್ರೊಸೀಜರ್ ಅಂತ ಹೇಳಿದ್ನಲ್ಲ, ಇದೇ ಅದು. ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ನಾವು ಬಟ್ಟೆಗಳನ್ನು ಹಾಕ್ಕೊಂಡು ಬರೋದ್ರಿಂದ ನಮಗೆ ಪದೇ ಪದೇ ಸೂಜಿ ದಾರ ತಗೊಂಡು ಹೊಲಿಬೇಕು ಅಂತ ಇರೋದಿಲ್ಲ, ಹಾಗೆ ಟೈಮ್ ವೇಸ್ಟ್ ಆಗಲ್ಲ, ಬೇಗನೆ ಆಗೋಗ್ಬಿಡುತ್ತೆ. ನೀವು ಒಂದು 2 ಅವರ್ ಕುತ್ಕೊಳ್ಳಿ ಸಾಕು, ಈ ರೀತಿ ಮಾಡಾಗ್ಬಿಡುತ್ತೆ. 1 ಅವರ್ ಜೋಡ್ಸೋಕ್ಕೆ ಒಂದು 3 to 4 ಅವರ್ಸಲ್ಲಿ ಒಂದು ಮ್ಯಾಟ್ ರೆಡಿ ಆಗಿಬಿಡುತ್ತೆ. ನನಗಿಲ್ಲಿ ಬಟ್ಟೆ ಕಡಿಮೆ ಆಗಿತ್ತು, ಹಾಗಾಗಿ ನಾನು ಕಲರ್ನ ಚೇಂಜ್ ಮಾಡಿಕೊಂಡೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು 2-3 ರೌಂಡು ಫಸ್ಟ್ ಹಾಕಿರೋ ಕಲರ್ ಬರುತ್ತೆ, ಹಾಗೆ ಅದ್ರ ಸೆಕೆಂಡ್ ಒಂದು 3 ರೌಂಡು ಈ ಕಲರಲ್ಲಿ ಬರುತ್ತೆ. ಮತ್ತೆ ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಲ್ಲ ಬಟ್ಟೆ, ಅದನ್ನೇ ಹಾಕ್ತೀನಿ. ಆವಾಗ ಮ್ಯಾಟ್ ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ ಕಲರ್ ಕಲರ್ ಆಗಿ. ಅದು ಬಟ್ಟೆ ಕಡಿಮೆ ಆದರೆ ಮಾತ್ರ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಬಟ್ಟೆ ಜಾಸ್ತಿ ಇದೆ ಅಂತ ಅಂದರೆ ಆ ರೀತಿ ಏನು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಎರಡೇ ಕಲರಲ್ಲಿ ಅಂದರೆ ಸಾಕು, ಎರಡೇ ಕಲರಲ್ಲಿ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಉದ್ದಕ್ಕೆ ಹಾಕೊಟ್ಕೊಂಡಿದ್ದೀನಿ ಅಂತ ಹೇಳಿ. ಇದೊಂದು 5 ಮೀಟರ್ ಅಷ್ಟಿದೆ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಫಿಕ್ಸ್ ಮಾಡ್ಕೊಬೇಕಲ್ವಾ, ಫಿಕ್ಸ್ ಮಾಡ್ಕೊಳೋದು ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ನಾನು ಪಿಂಕ್ ಕಲರ್ ಬಟ್ಟೆನ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಇಂಚ್ ಅಷ್ಟಾದರೆ ಸಾಕು. ಅದಕ್ಕೆ ನಾನು ತುದಿಗೆ ಪಿನ್ ಹಾಕ್ಕೊತಾ ಇದ್ದೀನಿ. ಪಿನ್ ಹಾಕ್ಕೊಂಡ್ಬಿಟ್ಟು ನಾವು ಫಸ್ಟ್ ಹಾಕಿರೋ ಅಂತಹ ನಾಟ್ಗೆ ಪಿನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಅದ್ರ ತುದಿಗೆ ಇಲ್ಲಿ ಹೋಲ್ನ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿರೋ ಹೋಲ್ನ ಮಾಡ್ಕೊಂಬಿಟ್ಟು ಅದರೊಳಗಡೆ ಪಿನ್ನ ಹಾಕ್ಕೊಳ್ಳೋಣ. ಪಿನ್ ಹಾಕ್ಕೊಳ್ಳೋದ್ರಿಂದ ಅಲ್ಲಿ ಗಂಟಾಗುತ್ತೆ, ಅದು ಗಂಟು ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಗಂಟು ಮಾಡಿಕೊಂಡೆ ಅಂತ ಹೇಳಿ. ಅದು ಗಂಟು ಮಾಡ್ಕೊಂಬಿಟ್ಟು ಅದನ್ನು ರೌಂಡ್ ಮಾಡ್ಕೊಂಬರೋಣ. ಬ್ರೌನ್ ಕಲರ್ ಇದೆಲ್ಲ ಆ ಕಡೆ ರೌಂಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮಾಡ್ಕೊಂಬಂದು ಈ ಬ್ರೌನ್ ಕಲರ್ not ಏನಿದೆ 1 2 3 ನಾಟ್ನ ಬಿಟ್ಕೊಬೇಕು. 3 ನಾಟ್ನ ಬಿಟ್ಕೊಂಬಿಟ್ಟು ಆ ಮೂರನೇ ನಾಟ್ ಒಳಗಡೆ ಈ ಪಿನ್ನ ಮತ್ತೆ ಹಾಕೊಂಬರ್ಬೇಕು. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಮೂರನೇ ನಾಟಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ವಾ, ಆ ಹೋಲ್ ಒಳಗಡೆ ಹಾಕ್ಕೊಳ್ಳಿ. ಇಲ್ಲಿ ಗ್ಯಾಪ್ಸ್ ಇರುತ್ತೆ ಮಧ್ಯ ಮಧ್ಯ, ನಾವು ನಾಟ್ ಹಾಕಿರೋವಾಗಲೇ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಒಳಗಡೆ ಈ ಪಿನ್ನ ಹಾಕ್ಕೊಂಡ್ರೆ ನಿಮಗೆ ಅದು ಅಲ್ಲೇ ರೌಂಡ್ ಆಗುತ್ತೆ. ಈ ರೀತಿಯಾಗಿ ನೀವು ರೌಂಡ್ ಮಾಡ್ಕೊಳ್ಳಿ. ಫಸ್ಟು ಸ್ಟಾರ್ಟಿಂಗಲ್ಲಿ ರೌಂಡ್ ಮಾಡಿಬಿಟ್ಟು ಮತ್ತೆ ಅದನ್ನು ತೊಗೊಂಬಿಟ್ಟು ಮತ್ತೆ ಮತ್ತೆ ಸೆಕೆಂಡ್ ನಾಟ್ಗೆ ಈ ರೀತಿ ಹಾಕ್ಕೊಂಡು ಬನ್ನಿ. ನಾನು ಕ್ಲೀನಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಾಕ್ಕೊಳ್ಬೇಕು ಅಂತ ಹೇಳಿ. ನೀವು ಇದೇ ರೀತಿಯಾಗಿ ಪೂರ್ತಿ ಮ್ಯಾಟ್ ತನಕನೂ ಹಾಕ್ಕೊಂಬರ್ಬೋದು. ಫಸ್ಟಲ್ಲಿ ನೀವು ಮಾತ್ರ 3 ಇದಕ್ಕೆ ಬಿಟ್ಕೊಳ್ಳಿ, ಸೆಕೆಂಡಿಂದ ನೀವು ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡು ಬರಬೇಕು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಈಗ ನಾನು ಪಿಂಕ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲ ನಾವು ಪಿಂಕಲ್ಲಿ ಗ್ಯಾಪ್ ಇರುತ್ತಲ್ಲ ಆ ಗ್ಯಾಪಿಗೆ ಹಾಕ್ಕೊಂಡ್ರೆ ಅದನ್ನು ಪಕ್ಕಕ್ಕೆ ತಂದುಬಿಟ್ಟು ಅದು ಬ್ರೌನ್ ಇರುತ್ತಲ್ಲ ಆ ಗ್ಯಾಪಿಗೆ ಎರಡನೇ ಸಲ ಹಾಕ್ಕೊಬೇಕು. ಈ ರೀತಿಯಾಗಿ ಮ್ಯಾಟ್ನ ಪೂರ್ತಿಯಾಗಿ ಹಾಕ್ಕೊಳ್ ಬರಬೇಕು. ಇದು ತುಂಬಾ ಈಸಿ ಆಗುತ್ತೆ ಫಿಕ್ಸ್ ಮಾಡ್ಕೊಳ್ಳೋದಕ್ಕೂ. ಸ್ಟಾರ್ಟಿಂಗ್ ಸ್ವಲ್ಪ ನೋಡಿಕೊಂಡ್ರೆ ಸಾಕು. ನೀವು ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿರೋ ಪ್ರೊಸೀಜರ್ನೇ ಫಾಲೋ ಮಾಡ್ಕೊಂಬನ್ನಿ, ಈಸಿಯಾಗಿ ನೀವು ಮ್ಯಾಟ್ನ ಹಾಕ್ಕೊಳ್ಬೋದು. ಈ ವಿಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೀನಿ, ಹಾಗಾಗಿ ವಿಡಿಯೋ ತುಂಬ ಲೆಂತ್ ಅಂತ ಅನ್ನಿಸ್ಬೋದು. ಜೊತೆಗೆ ನಾನು ಒಂದು ಚೂರನ್ನೂ ಸ್ಕಿಪ್ ಮಾಡಿಲ್ಲ, ಯಾಕಂತ ಅಂದರೆ ಯಾವುದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಹಾಗೆ ಯಾವ ಥರ ಹಾಕಬೇಕು ಅಂತ ಹೇಳಿ ನಾನಿಲ್ಲಿ ಎರಡೆರಡು ಸಲ ಕ್ಲೀನಾಗಿ ತೋರಿಸಿದ್ದೀನಿ. ಈ ರೀತಿಯಾಗಿ ನೀವು ಫಸ್ಟ್ ಟೈಮ್ ಹಾಕೋರಾದರೆ ಒಂದು ಸ್ವಲ್ಪ ಹಾಕಿ ನೋಡಿ, ಒಂದು ಇಷ್ಟು ಅಗಲ ನಾನೀಗ ಹಾಕಿದ್ದೀನಲ್ಲ ಅಷ್ಟೇ ಅಗಲ ಹಾಕಿ ನೋಡಿ, ನಿಮಗೆ ಕ್ಲೀನಾಗಿ ಬಂತು ಅಂತ ಅಂದರೆ ನೆಕ್ಸ್ಟ್ ಟೈಮಿಂದ ಸೇಮ್ ಟು ಸೇಮ್ ಅದೇ ರೀತಿ ಹಾಕ್ಕೊಂಡು ಬರ್ಬೋದಲ್ವಾ. ಹಾಗಾಗಿ ಹಾಗೆ ಯಾರಾದರೂ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಇನ್ನೊಂದು ಮ್ಯಾಟ್, ಸ್ಕ್ವೇರ್ ಶೇಪ್ ಮ್ಯಾಟ್ ಹಾಕಿರೋ ವಿಡಿಯೋ ಇದೆ, ಅದನ್ನು ಒಂದ್ಸಲ ನೋಡಿ, ಅದು ಇಷ್ಟ ಆದರೆ ಹಾಕ್ಕೊಳ್ಬೋದು. ಈಗ ನೋಡ್ತಾ ಇರ್ಬೋದು ನೀವು, ಅದೇ ಪ್ರೊಸೀಜರಲ್ಲಿ ಪೂರ್ತಿಯಾಗಿ ಮ್ಯಾಟ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಒಂದ್ಸಲ ಪಿಂಕ್ ಒಳಗೆ ಹಾಕ್ತೀನಿ, ಒಂದ್ಸಲ ಬ್ರೌನ್ ಒಳಗೆ ಹಾಕ್ತಿದ್ದೀನಿ. ಈ ರೀತಿ ಹಾಕೋದ್ರಿಂದ ನಿಮಗೆ ಮ್ಯಾಟಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಶೇಪು. ನಾನಿಲ್ಲಿ ಕಾಟನ್ ಕ್ಲಾತ್ಸ್ನ ತೊಗೊಂಡಿದ್ದೀನಿ, ಯಾಕಂತ ಅಂದರೆ ನೀರು ಎಲ್ಲ ಬೇಗ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿ. ನೀವು ಪಾಲಿಸ್ಟರ್ ಕ್ಲಾತಲ್ಲಿ ಹಾಕಿದ್ರೆ ಡಿಸೈನ್ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ನೀವು ಟೀ ಶರ್ಟ್ಸಲ್ಲಿ ಹಾಕಿದ್ರು ಅಷ್ಟೇ, ಇದು ಕಾಟನ್ ಟಾಪ್ಸ್ ಇದೆಲ್ಲದಕ್ಕಿಂತನೂ ಟೀ ಶರ್ಟ್ಸ್ ಬನಿಯನ್ ಕ್ಲಾತ್ಸ್ ಇರುತ್ತಲ್ವ, ಆ ಮೆಟೀರಿಯಲ್ ಎಲ್ಲ ಹಾಕಿದ್ರಿ ಅಂದರೆ ಅದು ಡಿಸೈನ್ಸು ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿಯಾಗಿ ಪೂರ್ತಿಯಾಗಿ ಹಾಕೊಂಡು ಬನ್ನಿ, ಒಂದ್ಸಲ ಪಿಂಕ್ ಒಳಗಡೆ, ಒಂದ್ಸಲ ಬ್ರೌನ್ ಒಳಗಡೆ. ಇಲ್ಲಿ ನಾನು ಮಿಡಲಲ್ಲಿ ತೊಗೊಂಡಿರೋಂತಹ ಬಟ್ಟೆ ಕಾಣಿಸ್ತಾ ಇಲ್ಲ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಾಣಿಸ್ತದೆಯಲ್ಲ, ಈ ರೀತಿ ಬಂದಿರುತ್ತೆ. ಈಗ ನಾನಿಲ್ಲಿ ನಾವು ತುದಿಗೆ ಹೋಲ್ ಮಾಡಿಬಿಟ್ಟು ನಾಟ್ ಹಾಕೊಂತೀವಲ್ಲ, ಅದೇ ರೀತಿ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ಟು ಈ ಏನಿದೆ ಇದು ಫಿಕ್ಸ್ ಮಾಡ್ತೀವಲ್ಲ, ಅದಕ್ಕೂ ನಾನು ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾಟ್ ಹಾಕೊಳ್ಳೋದ್ರಿಂದನೂ ಅಷ್ಟೇ ನಿಮಗೆ ಗಂಟುಗಳು ದಪ್ಪ ಬರೋದಿಲ್ಲ ಅಂತ ಮುಂಚೆನೇ ಹೇಳಿದ್ದೀನಿ. ಈ ರೀತಿ ನಾಟ್ ಹಾಕೊಂಡ್ಬಿಟ್ಟು ತುದಿಗೆ ಪಿನ್ ಹಾಕೊಂಡ್ಬಿಟ್ಟು ಮತ್ತೆ ನೀವು ಫಿಕ್ಸ್ ಮಾಡ್ತಾ ಹೋಗಿ. ಪ್ರತಿಯೊಂದೊಂದು ಅಷ್ಟೇ ನೀವು ಪಕ್ಕದಲ್ಲಿರೋ ಮನೆಗಳಿಗೆ ಹಾಕ್ಕೊಂಡು ಬರಬೇಕು. ಒಂದ್ಸಲ ಪಿಂಕ್ ಕಲರಲ್ಲಿ ಹಾಕ್ತಾ ಇದ್ದೀನಲ್ಲ, ಅಲ್ಲಿ ಹಾಕಿದ್ರೆ ಇನ್ನೊಂದ್ಸಲ ಬ್ರೌನ್ ಕಲರ್ ಮನೆಗಳಿಗೆ ಹಾಕ್ಕೊಬೇಕು. ಈ ರೀತಿಯಾಗಿ ಪೂರ್ತಿಯಾಗಿ ಹಾಕ್ಕೊಂಡೋಗಿ. ನೀವು ಬರೀ ಎರಡೇ ಕಲರ್ ತೊಗೊಂಡಿದ್ದೀನಿ, ಬೇರೆ ಕಲರ್ ಯಾವುದು ಮಿಕ್ಸ್ ಬೇಡ ಅಂತ ಅಂದರೆ ಈ ರೀತಿಯಾಗಿ ಒಂದೇ ಕಲರಲ್ಲಿ ಪಿಂಕ್ ಕಲರ್ ದಾರದಲ್ಲೇ ಹಾಕ್ಕೊಳ್ತಾ ಹೋಗ್ಬೋದು. ಇಲ್ಲ ಅಂತ ಅಂದರೆ ನಾನಿಲ್ಲಿ ಎರಡು ಕಲರ್ ಡಬಲ್ ಕಲರ್ ಮಾಡಿದ್ದೀನಿ. ನಾನು ರೆಡ್ ಮತ್ತು ಬ್ಲೂನ ಮಧ್ಯಕ್ಕೆ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ಇಲ್ಲಿ 4 ಕಲರಿಂದ ಈ ಮ್ಯಾಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ನಾನು ಫುಲ್ ಮುಗಿಸಿದ್ದೀನಿ ಈ ಮ್ಯಾಟ್ನ ಹಾಕಿಬಿಟ್ಟು. ಸೇಮ್ ನಾನು ತೋರಿಸಿರೋ ಪ್ರೊಸೀಜರ್ನೇ ಇಲ್ಲಿ ತನಕನೂ ಫಾಲೋ ಮಾಡ್ಕೊಂಡು ಬಂದರೆ ಆಯಿತು. ಈಗ ನಾನು ಲಾಸ್ಟಲ್ಲಿ ಹೇಗೆ ಹಾಕೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋ ಇರ್ಬೋದು, ಆದರೆ ಮ್ಯಾಟ್ ಹಾಕೋದಕ್ಕಂತೂ ತುಂಬಾ ಈಸಿ ಆಗುತ್ತೆ. ನೀವು ಇಲ್ಲಿ ವಿಡಿಯೋ ಲೆಂತ್ ಇರೋದು ನೋಡ್ಕೊಂಬಿಟ್ಟು ಪ್ರೊಸೀಜರ್ ಜಾಸ್ತಿ ಇದೆ ಅಂತ ಅಂದ್ಕೊಬೋದು. ಆದರೆ ಇಷ್ಟು ಈಸಿಯಾಗಿ ಒಂದು 4ರಿಂದ 5 ಅವರ್ ಅಷ್ಟೇ ಹೆಚ್ಚು ಅಂತ ಅಂದರೆ ಅಷ್ಟರೊಳಗೆಲ್ಲ ಇದು ಮ್ಯಾಟು ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ. ಮನೇಲಿ ಹೇಗೂ ಫ್ರೀಯಾಗಿರ್ತೀರ, ಫ್ರೀಯಾಗಿದ್ದಾಗ ಈ ರೀತಿಯಾಗಿ ಒಂದು ಮ್ಯಾಟ್ನ ಮಾಡಿದ್ರೆ ನಮಗೂ ಎಷ್ಟು ಖುಷಿ ಇರುತ್ತೆ ಅಲ್ವಾ, ನಾವು ಈ ರೀತಿ ಒಂದು ಮ್ಯಾಟ್ನ ಮಾಡಿದ್ವಿ ಅಂತ ಹೇಳಿ.
ಈಗ ಲಾಸ್ಟಲ್ಲಿ ಗಂಟು ಹಾಕ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನನಗೆ ಥ್ರೆಡ್ ಸ್ವಲ್ಪ ಕಮ್ಮಿ ಆಗೋಯ್ತು, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಯಿತು ಅಂತ ಅನ್ಕೊತೀನಿ, ಕಾಣಿಸ್ತಾ ಇಲ್ಲ. ಈ ರೀತಿಯಾಗಿ ನೀವು ಮುಂದೆ ಹಾಕಿರ್ತೀರಲ್ಲ ಅದರೊಳಗಡೆ ಹಾಕ್ಬಿಟ್ಟು ಪಿನ್ನ, ಈ ಪಿನ್ನ ಈ ಲಾಸ್ಟ್ not ಇರುತ್ತಲ್ವ ಅದರೊಳಗಡೆ ತಗೊಳ್ಳಿ. ಅದರೊಳಗಡೆ ತಗೊಂಡಾಗ ಅದು ಗಂಟಾಗುತ್ತೆ. ಅದಾದಮೇಲೆ ಇನ್ನೊಂದು ನಾಟ್ದು ಒಳಗಡೆ ತಗೊಂಡ್ಬಿಟ್ಟು ಪಿನ್ನ ತೆಗೀರಿ. ತೆಗೆದ್ಬಿಟ್ಟು ಈ ಲಾಸ್ಟಲ್ಲಿ ಏನಿದೆ ಅದು ದಾರ ಉಳ್ದಿರುತ್ತಲ್ವ, ಆ ಬಟ್ಟೆ ಉಳ್ದಿರೋ ಬಟ್ಟೆಗೆ ಈ ಗಂಟನ್ನ ಹಾಕ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಈ ದಾರಗಳೇನಿದೆ ಇದು ಚಿಕ್ಕದಾಗಿತ್ತು, ಅದರಲ್ಲೇ ನಾನು ಅಡ್ಜಸ್ಟ್ ಮಾಡಿ ಗಂಟು ಹಾಕಿದ್ದೀನಿ. ನೀವು ಉದ್ದ ಉದ್ದ ಇದ್ದರೆ ಫಸ್ಟೇ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಲಾಸ್ಟಿಗೆ ನೀವು ನಾಟ್ನ ಹಾಕ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಮ್ಯಾಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ರೀತಿಯಾಗಿರುವಂತಹ ಮ್ಯಾಟ್ನ ನೀವು ಮನೇಲಿ ಮಾಡಿಟ್ಕೊಂಡ್ರೆ ಮನೇಲಿ ಎಲ್ಲರಿಗೂ ಖುಷಿ ಆಗುತ್ತೆ. ನೀವು ಮುಂದೆ ಹಾಗೆ ಹಿಂದೆ ಎರಡು ಕಡೆನೂ ನೋಡ್ಬೋದು, ಎರಡು ಕಡೆನೂ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತವಾಗ್ಲೂ ಈ ವಿಡಿಯೋನ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹಳೆ ವಿಡಿಯೋ ನಿಮ್ಮೆಲ್ಲರ ಕಮೆಂಟ್ನ ನೋಡಿ ತುಂಬಾ ಖುಷಿ ಆಯಿತು. ಅದರಿಂದ ನನಗೆ ಇನ್ನೊಂದು ಮ್ಯಾಟ್ ಮಾಡಬೇಕು ಅಂತಲೂ ಅನ್ನಿಸ್ತು. ಆ ಕಮೆಂಟ್ಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ನೀವು ಈ ವಿಡಿಯೋನ ತುಂಬ ಇಷ್ಟಪಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ವಿಡಿಯೋ ನೀವು ನೋಡ್ತಾ ಇರ್ಬೋದು. ಇನ್ನೂ ಹೊಸ ಹೊಸ ಥರ ವಿಡಿಯೋ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಬೇರೆ ರೀತಿಯಾಗಿರುವಂತಹ ಮ್ಯಾಟ್ನು ಹಾಕಿ ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ರೆ ತಪ್ಪದೆ ಲೈಕ್ ಮಾಡಿ.